Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಇವತ್ತೊಂದು ಬದನೆಕಾಯಿ ಬಜ್ಜಿ ಮಾಡಿ ತೋರಿಸ್ತಾ ಇದ್ದೆ. ಇದು ನಮಗೆ ಸ್ವಲ್ಪ ಊಟಕ್ಕಾಗಲಿ, ಬಾಯಿ ರುಚಿ ಇಲ್ಲದೆ ಇರುವಾಗ ಅಥವಾ ಚಪಾತಿ, ಪೂರಿ ಯಾವುದಕ್ಕಾದ್ರೂ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಇದನ್ನೀಗ ಫಸ್ಟು ನಾನೊಂದು ಹೋಳು ಮಾಡ್ಕೊಂಬರ್ತೇನೆ. ಅದಕ್ಕೆ ಹೋಳು ಉಪ್ಪಿಗೆ ಹಾಕಿ ಇಟ್ಕೊಂಡಿದ್ದೆ, ಒಂಚೂರು ಕಪ್ಪಾಗಬಾರ್ದು ಹೇಳಿ ಅರಿಶಿನ ಉಪ್ಪು ಹಾಕೊಂಡೆ, ಅದನ್ನು ಹಾಕೊಂಡು ಇದಕ್ಕೆ ಕುಕ್ಕರಿಗೆ ಹಾಕಂತ ಇದ್ದೆ. ಹಾಗೆ ಬೇಯಿಸ್ಕೊಂಡ್ರು ನಡೀತು ಫ್ರೆಂಡ್ಸ್, ಕುಕ್ಕರ್ಗೆ ಹಾಕೊಂಡ್ರೆ ಆಗುತ್ತೆ. ನೋಡಿ, ಟೊಮೆಟೊ ಹೋಳು ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಂತ ಇದ್ದೆ. ಹಸಿಮೆಣಸು, ನೀರುಳ್ಳಿ. ಫ್ರೆಂಡ್ಸ್, ಒಂಚೂರು ಹುಣಸೆ ಹುಳಿ ಹಾಕಂತ ಇದ್ದೆ. ಅರಿಶಿನ, ಚೂರು ಉಪ್ಪು, ಚೂರು ಬೆಲ್ಲ ಸಹ ಹಾಕಂತ ಇದ್ದೆ. ಇದನ್ನೀಗ ಕುಕ್ಕರ್ ಮುಚ್ಚಿ ಒಂದು ವಿಸಿಲ್ ಬರ್ಸುವ ಫ್ರೆಂಡ್ಸ್. ಎರಡು ವಿಸಿಲ್ ಆಯ್ತು ಫ್ರೆಂಡ್ಸ್. ಇದರೀಗ ಕೆಳಗೆ ಇಟ್ಕೊಂಬ, ಬಾಣಲಿ ಇಟ್ಕೊಂಬ. ಒಂದು ಟೇಬಲ್ ಚಮಚ ತುಪ್ಪ ಹಾಕಿ, ಎಣ್ಣೆ ಹಾಕೊಂಬ ಫ್ರೆಂಡ್ಸ್. ಒಂಚೂರು ತುಪ್ಪ ಸಹ ಹಾಕೊಂಬ, ಪರಿಮಳ ಆಗುತ್ತೆ ಒಳ್ಳೆ. 1 ಟೀ ಸ್ಪೂನ್ ಸಾಸಿವೆ, ಒಂದು ಅರ್ಧ ಟೀ ಸ್ಪೂನ್ ಮೆಂತೆ, 1 ಟೀ ಸ್ಪೂನ್ ಕಡಲೆಬೇಳೆ, 1 ಟೀ ಸ್ಪೂನ್ ಜೀರಿಗೆ, ಸಾಸಿವೆ ಹುಟ್ತೈತಲ್ಲ, ಜೀರಿಗೆ, ನೀರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಒಂದೆರಡು, ಬೇವಿನೆಲೆ ಹಾಕೊಂಡಿದ್ದೆ. ಹಾಗೆ ಒಂದು 10-12 ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೆ, ಅದನ್ನು ಹಾಕಂತ ಇದ್ದೆ. ರೋಸ್ಟ್ ಮಾಡ್ಕೊಂಬ. ನೋಡಿ ಫ್ರೆಂಡ್ಸ್, ಒಂಚೂರು ಇದನ್ನು ಹೀಗೆ ಮ್ಯಾಶ್ ಮಾಡ್ಕೊಂಬ. ನೋಡಿ ಫ್ರೆಂಡ್ಸ್, ಒಂಚೂರು ಮೆಣಸು, ಒಂದು ಚಮಚ ಮೆಣಸಿನ ಹುಳಿ ಹಾಕೊಂಬ. ಮ್ಯಾಶ್ ಮಾಡ್ಕೊಂಡು ಹಾಕೊಂಬ. 2 ನಿಮಿಷ ಸರಿ ಕುದಿ ಬರಲಿ, ಮುಚ್ಚಿಡುವ. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಬಜ್ಜಿ ರೆಡಿ ಆಗಿದೆ. ಬೌಲ್ಗೆ ಟ್ರಾನ್ಸ್ಫರ್ ಮಾಡುವ. ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕೊಂಡ್ಬಿಡುವ. ನೋಡಿ ಫ್ರೆಂಡ್ಸ್, ಈ ಬಜ್ಜಿ ಎಲ್ಲದಕ್ಕೂ ನಮಗೆ ಊಟಕ್ಕಾಗಲಿ, ಚಪಾತಿ, ಪೂರಿ ಯಾವುದಕ್ಕೆ ಸಹ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ದೋಸೆಗೆ ಸಹ ಹೈ ಕ್ಲಾಸ್ ಆಗುತ್ತೆ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೀಲೇಬೇಡಿ. Thank you.